ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಸಾಕಷ್ಟು ಚರ್ಚೆ ಆಗ್ತಿರುವಂಥ ಧರ್ಮಸ್ಥಳ ಎಸ್ ಐ ಟಿ ಪ್ರಕರಣ ಸಂಬಂಧಪಟ್ಟಂತೇನಿದೆ, ಈ ಸಂಬಂಧಪಟ್ಟಂತೆ ಮಾಜಿ ಸಂಸದರು ಮತ್ತು ಮಹಿಳೆ ಮತ್ತು ಮಕ್ಕಳ ಅತ್ಯಾಚಾರ ತಡೆ ದೌರ್ಜನ್ಯ ತಡೆ ಸಮಿತಿ ಸಂಬಂಧಪಟ್ಟಂತೆ ಮುಖ್ಯಸ್ಥರಾಗಿದ್ದಂಥ ಉಗ್ರಪ್ಪನವರು ಈ ಹಿಂದೆ ನಡೆಸಿದಂತಹ ವಿಚಾರಣೆ ಸಂದರ್ಭದಲ್ಲಿ ಧರ್ಮಸ್ಥಳದ ಅಸಹಜ ಸಾವು ಪ್ರಕರಣ ಸಂಬಂಧಪಟ್ಟಂತೆ ಕೂಡ ಪ್ರಸ್ತಾಪ ಆಗಿತ್ತು. ಅದನ್ನ ಮಧ್ಯಂತರ ವರದಿಯಲ್ಲಿ ಸರ್ಕಾರಕ್ಕೆ ಕೂಡ ಕೊಟ್ಟಿರುವಂಥದ್ದು. ಈ ಬಗ್ಗೆ ಉಗ್ರಪ್ಪ ಅವರು ಏನ್ ಹೇಳ್ತಾರೆ ಅನ್ನೋ ಸಂಬಂಧಪಟ್ಟಂತೆ ಅವ್ರು ಮಾತಾಡ್ಸೋಣ. ಸರ್, ಈಗ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ಇದನ್ನು ಹೊರತುಪಡಿಸಿ ಧರ್ಮಸ್ಥಳದಲ್ಲಿ ಪ್ರಕರಣ ಎಸ್ ಐ ಟಿ ತನಿಖೆ ಸಂಬಂಧಪಟ್ಟಂತೆ ನೀವು ನಿಮಗೆ ಯಾಕೆ ಪ್ರಶ್ನೆ ಅಂದರೆ, ಮಹಿಳೆ ಮತ್ತು ಮಕ್ಕಳ ಅತ್ಯಾಚಾರ ದೌರ್ಜನ್ಯ ತಡೆ ಸಂಬಂಧಪಟ್ಟಂತೆ ಸಮಿತಿ ನೀವು ಮುಖ್ಯಸ್ಥರಾಗಿದ್ರಿ, ನೀವು ವರದಿ ಕೊಟ್ಟಿರುವಂಥದ್ದು. ಆ ಸಂದರ್ಭದಲ್ಲಿ ನೀವು ವಿಚಾರಣೆ ಸಂದರ್ಭದಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು, ಅದು ನೆನೆಸ್ಕೊಳ್ಳೋದ ಸರ್?
ನೋಡಿ, ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಹದಿನಾರು ನನ್ನ ಸಮಿತಿ ದಕ್ಷಿಣ ಕನ್ನಡಕ್ಕೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಜಿಲ್ಲಾ ಅಧಿಕಾರಿಗಳ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಆ್ಯಕ್ಟಿವಿಸ್ಟ್ ಶೇಖರ್ ಅನ್ನುವಂಥವನು ಬಂದು, ಸಾರ್ ಇಲ್ಲಿ ಕಿಡ್ನ್ಯಾಪ್ಸು, ಮಿಸ್ಸಿಂಗು, ರೇಪುಗಳು, ಹ್ಯಾರಾಸ್ಮೆಂಟು ಇವೆಲ್ಲ ಸಾಕಷ್ಟು ಆಗ್ತಾ ಇದ್ದಾವೆ. ಅದಕ್ಕಿಂತ ಮುಖ್ಯವಾಗಿ ಒಂದು ಜಾಗದಲ್ಲಿ
ಹ್ಞೂ
ಒಂದು ವರ್ಷಕ್ಕೆ ನಾನ್ನೂರಿಂದ ಐನೂರು ಅಸಹಜ ಸಾವುಗಳಾಗ್ತವೆ ಅಂಥೇಳಿ ಹೇಳಿದ್ರು ಶೇಖರ್ ಅನ್ನೋದು, I think C P M activist.
ಶೇಖರ್ ಅಂತ.
ಆ ಸಂದರ್ಭದಲ್ಲಿ ಇದ್ದಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶರಣಪ್ಪ ಮತ್ತು ಇನ್ನೊಬ್ಬರು ಎಂಥದ್ದು ಕುಮಾರ್, ಅಡಿಷನಲ್ ಎಸ್ ಪಿ, ಅವರು ಹೇಳ್ತಾರೆ, ಸರ್ ನಾನ್ನೂರಿಂದ ಐನೂರು ಆಗಲ್ಲ ಸರ್, ಕನಿಷ್ಠ ವರ್ಷಕ್ಕೆ ನೂರಾದರೂ ಸಹ ಅಸಹಜ ಸಾವುಗಳಾಗ್ತವೆ ಅಂತ ಹೇಳ್ತಾರೆ.
ಹ್ಞೂ ಅಲ್ಲಿನ ಎಸ್ ಪಿ ಆಗಾಗಿದ್ದಂತೆ ಎಸ್ ಪಿ
ಆಗಿದ್ದಂಥ ಇಬ್ಬರು ಅಡಿಸ್ S P and additional S P.
ಹ್ಞೂ
ಯಾಕೆ ಆಗ್ತವೆ ಅಂತಾರೆ ಸರ್, ದೇವಸ್ಥಾನಕ್ಕೆ ಬರ್ತಾರೆ, ಲವ್ ಫೇಲ್ಯೂರ್ ಆಗಿರುತ್ತೆ, ಬಿಸ್ನೆಸ್ ಫೇಲ್ಯೂರ್ ಆಗಿರುತ್ತೆ, ಪ್ರಮೋಷನ್ ಸಿಕ್ಕಿರೋದಿಲ್ಲ ಅಥವಾ ಇನ್ನೇನೋ ಆಗಿರುತ್ತೆ, ಅದಕ್ಕೆ ದೇವರಿಗೆ ಪ್ರಾರ್ಥನೆ ಮಾಡಿ ಸಾವನ್ನಪ್ತಾರೆ ಅಂಥೇಳಿ ಅವ್ರು ಹೇಳ್ತಾರೆ. ನಾನು ಅವ್ರಿಗೆ ಕೇಳಿದೆ, ಅಲ್ಲಪ್ಪ ಇಪ್ಪತ್ತೈದು ಸಾವಿರ ಜನ ದಿನಕ್ಕೆ ಬರ್ಬೋದು ಇಲ್ಲಿ ಅಂತ ನೀವೇ ಹೇಳ್ತೀರಿ, ಸೊ ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್.
ಆದರೆ ತಿರುಪತಿ ಅಂತ ಜಾಗಕ್ಕೆ ಲಕ್ಷಾಂತರ ಜನ ಹೋಗ್ತಾರೆ, ಸೊ ಅಲ್ಲಿ ಯಾಕೆ ಆಗ್ತಾ ಇಲ್ಲ ಅಸಹಜ ಸಾವುಗಳು?
ಹ್ಞೂ ಹ್ಞೂ
Right to life is a fundamental right. Article twenty one ಪ್ರಕಾರ right to life and liberty is a fundamental right. ಅದರ ರಕ್ಷಣೆ ಮಾಡುವಂಥದ್ದು ಪೊಲೀಸ್ ಇಲಾಖೆದು, ಜಿಲ್ಲಾ ಆಡಳಿತದ್ದು, ತಾಲ್ಲೂಕು ಆಡಳಿತ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ, ಸರ್ಕಾರದ ಗಮನಕ್ಕೂ ತಂದಿದೆ, then and there itself. ಆದರೆ ಬಹುಶಃ ಎಷ್ಟರ ಮಟ್ಟಿಗೆ ಆ್ಯಕ್ಷನ್ ಮಾಡಬೇಕಾಗಿತ್ತು ಅದನ್ನು ನೋಡಿ. ಈಗ ಈಗ ಎರಡೋ ಮೂರೋ ಏನೋ ಕಳೆ ಬರಹಗಳು ಸಿಕ್ಕಿದ.
ಕಳೆ ಬರ ಅಸ್ಥಿ ಪಂಜರ ಪಾತ್ರ. ಹ್ಞೂ
ಸಿ ಸಹಜವಾಗಿ ಕಳೆ ಬರಹಗಳು ಎಲ್ಲಿರಬೇಕು? ಒಂದು ಊರಿನ ಬರಿಯಲ್ ಗ್ರೌಂಡ್ ಅಥವಾ ನಿಗದಿತವಾದಂಥ ಜಾಗದಲ್ಲಿ ಬರಿಯಲ್ ಸ್ಮಶಾನದಲ್ಲಿ ಇರಬೇಕು.
ಸ್ಮಶಾನದಲ್ಲಿ
ಕಾಡಿನಲ್ಲಿ ಯಾಕೆ?
ಹ್ಞೂ
ಕಾಡಿನಲ್ಲಿ ನದಿಯ ತೀರದಲ್ಲಿ ಎಲ್ಲೋ ಸಿಕ್ಕಿದಾವೆ ಅಂತಂದರೆ ಅಸಹಜ ಸಾವುಗಳು ಅನ್ನೋದ್ರ ಜೊತೆಗೆ ಇದು ಎಲ್ಲೋ ಇಲ್ಲೀಗಲ್ ಆಗಿ ಯಾರೋ ದಫನ್ ಮಾಡಿದ್ದಾರೆ ಅನ್ನೋದರ ಇಂಡಿಕೇಶನ್ ಅಲ್ವಾ? ಸೊ ಇದರ ಬಗ್ಗೆ ಈಗ ಎಸ್ ಐ ಟಿ ತನಿಖೆ, ರಾಜ್ಯ ಸರ್ಕಾರ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವರನ್ನು ಮತ್ತು ಪರಮೇಶ್ವರ್ ಅವರನ್ನು ಅಭಿನಂದಿಸ್ತಾನೆ. ಅದೇ ರೀತಿಯಲ್ಲಿ ಧರ್ಮಸ್ಥಳದ ಮ್ಯಾನೇಜ್ಮೆಂಟನ್ನು ಸಹ ವೀರೇಂದ್ರ ಹೆಗ್ಗಡೆ ಅವರನ್ನು ಅಭಿನಂದಿಸ್ತಾನೆ. ಯಾಕಂದರೆ ಅವರು ಸಹ ಈ ತನಿಖೆಯನ್ನು ಸ್ವಾಗತ ಮಾಡಿದ್ದಾರೆ.
ಹೌದು, ಸತ್ಯಾಂಶ ಹೊರಬರಲಿ.
ಸತ್ಯಾಸತ್ಯತೆ ಹೊರಗೆ ಬರಲಿ ಅನ್ನುವಂಥ ಅಭಿಪ್ರಾಯ ಅವ್ರದ್ದು ಇದೆ. ಹಾಗಾಗಿ ಸತ್ಯಾಸತ್ಯತೆ ಹೊರಗೆ ಬರಲಿ, ಯಾರಾದರೂ ತಪ್ಪಿತಸ್ಥರಿದ್ದರೆ ಅವರಿಗೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂದರೆ ಸತ್ಯ ಗೊತ್ತಾಗುತ್ತೆ ಅಂತೇಳಿ ಹೇಳಿಕೆ ಬಯಸ್ತೇನೆ.
ನೀವು ಆ ಸಂದರ್ಭದಲ್ಲಿ, ಆ ವಿಚಾರಣೆ ಸಂದರ್ಭದಲ್ಲಿ ಅಭಿಪ್ರಾಯ ವ್ಯಕ್ತವಾದಾಗ ಆ ವರದಿಯನ್ನು ಸರ್ಕಾರ ಗಮನಕ್ಕೆ ತಂದಿದೆ ಸರ್, ಅಥವಾ ವರದಿಯಲ್ಲಿ ಉಲ್ಲೇಖ ಮಾಡಿದ್ರೆ ಸರ್ ಅಸಹಜ ಸಾವು ಬಗ್ಗೆ?
ವರದಿಯಲ್ಲಿ ಸಿ ನನ್ನ ವರದಿನಲ್ಲಿ ಫೈನಲ್ ರಿಪೋರ್ಟ್ಸ್ ಫೈನಲ್ ರಿಪೋರ್ಟಲ್ಲಿ ನೂರ ಮೂವತ್ತೈದು ರೆಕಮೆಂಡೇಷನ್ಸು, ಇಂಟ್ರೀಮ್ ರಿಪೋರ್ಟಲ್ಲಿ ಹದಿನೇಳು, ಹಾಗೆ ಕೇಸ್ ವೈಸು ಅನೇಕ ರಿಪೋ I mean ಸಲಹೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಲಹೆಗಳಿದ್ದಾವೆ. ಅದನ್ನು ರಿಪೋರ್ಟನ್ನು ಸರ್ಕಾರಕ್ಕೆ ಕೊಟ್ಟಾಗಿದೆ. ಸೊ ಅದು ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟಂಥ ವರದಿ. ಸರ್ಕಾರಗಳು ಅದನ್ನು ಗಮನಿಸಿರಲಿಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವರ ಸರ್ಕಾರ ನನ್ನ ವರದಿಯನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕ್ಯಾಬಿನೆಟ್ ಮುಂದೆ ಬಂದು ಕ್ಯಾಬಿನೆಟ್ ಅಕ್ಸೆಪ್ಟ್ ಮಾಡಿಕೊಂಡು ಈಗ ಚೀಫ್ ಸೆಕ್ರೆಟರಿ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ಅದನ್ನು ಎಕ್ಸಾಮಿನ್ ಮಾಡಿ ಕ್ರಮ ಜರುಗಿಸ್ತಕ್ಕಂಥದ್ದು ಬಹುಶಃ ಅವರ ಸಮಿತಿ ಕ್ರಮ ಜರುಗಿಸ್ತಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಆ ವರದಿಯಲ್ಲಿ ಧರ್ಮಸ್ಥಳ ಅಸಹಜ ಸಾವು ಪ್ರಕರಣ ಕೂಡ ಇದೆ ಸರ್, ಪ್ರಸ್ತಾಪ ಪ್ರಸ್ತಾಪ ಆಗಿದೆ.
ಇದೆ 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 ಇದೆ.
ಆ ಸಂದರ್ಭದಲ್ಲಿ ಈ ಸ್ಮಶಾನ ಇರಲಿಲ್ಲ, ಈ ರೀತಿ ಉಳ್ಳಾಗ್ತಾ ಇತ್ತು, ಅದು ನೀವು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ತೀರಿ ಸರ್ ಅದನ್ನು?
ನೋಡಿ, ಸ್ಮಶಾನ ಇರಲಿ ಇಲ್ದ ಇರಲಿ, ಎಲ್ಲಂದ್ರೆ ಅಲ್ಲಿ ಹೆಣಗಳನ್ನು ಯಾರೂ ಹಾಕೋದಿಲ್ಲ.
ಹ್ಞೂ ಹಾಂ
ಒಂದು ಭಾಗದಲ್ಲಿ ಎಲ್ಲೋ ನಿಗದಿತ ಜಾಗದಲ್ಲಿ ಆಯಾ ಗ್ರಾಮಸ್ಥರು ಹಾಕ್ತಾರೆ, ಅಧಿಕೃತವಾಗಿ ಇದು ಡಿಕ್ಲೇರ್ ಆಗಿರಲಿ ಆಗದೇ ಇರಲಿ.
ಹೌದು,
ಸೊ ಅಥವಾ ಒಂದು ಹತ್ತಡಿ, ಇಪ್ಪತ್ತಡಿ, ನೂರಡಿ ವೇರಿಯೇಷನ್ಸ್ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇಲ್ಲಿ ಊರ್ನವ್ರೊಂದು ಕಡೆ ಹಾಕುವಂಥದ್ದು, ಕಾಡಿನಲ್ಲಿ ಎಲ್ಲಂದ್ರೆ ಎಲ್ಲ ಹಾಕುವಂಥದ್ದು ಇದೆ. ಇದು ಸಂಶಯಗಳಿಗೆ ಎಡೆ ಕೊಡುತ್ತೆ. ಇದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು.
Okay.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.